ಎಲ್ರಿಗೂ ನಮಸ್ಕಾರ. Sakkare Guru YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಮಾತಾಡೋಕ್ಕಿರೋ ವಿಷಯ ಗ್ಲೂಕೋಮೀಟರ್ ಯಾವ ರೀತಿ ಬಳಸಬೇಕು, ಇದರಲ್ಲಿರೋ ಪಾರ್ಟ್ಸ್ನೆಲ್ಲ ಹೇಗೆ ಸೆಟ್ ಮಾಡಬೇಕು, ಅದನ್ನು ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೇನೆ. ಮೊದಲು ನಾನಿಲ್ಲಿ ಇಟ್ಟಿರೋದೆಲ್ಲ ಏನೇನು ಅಂತ ಹೇಳ್ಬಿಡ್ತೇನೆ. ಇದು ಗ್ಲೂಕೋಮೀಟರ್, ನಿಮ್ಮೆಲ್ಲರಿಗೂ ಆಲ್ರೆಡಿ ಗೊತ್ತಿದೆ. ಇದು ತ್ರೀ ಎ ಬ್ಯಾಟ್ರಿ ಗ್ಲೂಕೋಮೀಟರ್ಗೆ ಬೇಕಾಗಿರೋದು. ಮತ್ತು ಇದು ಲ್ಯಾನ್ಸೆಟು, ಚು ನಿಮ್ಮ ಬ್ಲಡ್ ಚೆಕ್ ಮಾಡ್ಕೊಡೋದಕ್ಕೆ ಬೇಕಾಗಿರೋದು. ಇದು ಲ್ಯಾನ್ಸಿಂಗ್ ಡಿವೈಸ್, ಇದರೊಳಗಡೆ ಇದನ್ನು ಹಾಕಿ ಯೂಸ್ ಮಾಡೋದು. ಮತ್ತು ಸ್ಟ್ರಿಪ್ಸ್. ಸೊ ಮೊದಲು ನಿಮಗೆ ಈ ಗ್ಲೂಕೋಮೀಟರಲ್ಲಿ ಬ್ಯಾಟ್ರಿ ಹೇಗೆ ಹಾಕಬೇಕು ಅಂತ ಹೇಳ್ಕೊಡ್ತೇನೆ. ನಿಮ್ಮ ಎಲ್ಲರಿಗೂ ಆಲ್ರೆಡಿ ಗೊತ್ತಿರುತ್ತೆ, ಆದರೂ ಒಂದು ಸಲ ನೀವು ಮತ್ತೆ ಚೇಂಜ್ ಮಾಡಿದಾಗ ನಿಮಗೆ ಗೊತ್ತಾಗಲಿ ಅಂತ ಹೇಳ್ಕೊಡ್ತಾ ಇದ್ದೀವಿ. ಸೊ ಇವಾಗ ಬ್ಯಾಟ್ರಿ ಸೆಟ್ ಮಾಡಾಯಿತು. ಇಲ್ಲಿ ಕೆಳಗಡೆ ಒಂದು ಬಟನ್ ಇದೆ ಅಲ್ವಾ, ಇದನ್ನು ಒಂದು ಐದು ಸೆಕೆಂಡ್ ಇಟ್ಕೊಳ್ಳಿ. ಲಾಂಗ್ ಪ್ರೆಸ್ ಮಾಡಿದ ತಕ್ಷಣ ಆನ್ ಆಗುತ್ತೆ. ಫಸ್ಟು ವರ್ಷ ತೋರಿಸುತ್ತೆ, ಯಾವ ವರ್ಷ ಅಂತ. ಇವಾಗ ನಾವು ಯಾವ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿದ್ದೀವಿ. ಇದನ್ನು ಮೇಲೆ ಕೆಳಗಡೆ ಮಾಡಿದಾಗ ನಿಮಗೆ ನಂಬರ್ಸ್ ಚೇಂಜ್ ಆಗುತ್ತೆ. ಇವತ್ತು ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದ್ದೀವಿ. ಸೆಟ್ ಮಾಡಿದ್ದೀನಿ. ಇದು ಓಕೆ ಬಟನ್ ಪ್ರೆಸ್ ಮಾಡಿದ ತಕ್ಷಣ ನೆಕ್ಸ್ಟು ತಿಂಗಳು ಬರುತ್ತೆ, ಯಾವ ತಿಂಗಳಲ್ಲಿದ್ದೀವಿ ಅಂತ. ಇವಾಗ ಏಪ್ರಿಲ್, ಸೊ ನಾಲ್ಕನೇ ತಿಂಗಳು, ಓಕೆ ಬಟನ್. ಇವತ್ತು ತಾರೀಕು ಹನ್ನೆರಡನೇ ತಾರೀಕು, ಓಕೆ ಬಟನ್. ಇದು ಇಪ್ಪತ್ನಾಲ್ಕು ಗಂಟೆ ಫಾರ್ಮ್ಯಾಟ್ ಇರೋ ಕ್ಲಾಕು. ಸೊ ಇವಾಗ ನಾನು ಟೈಮ್ ಸೆಟ್ ಮಾಡ್ತೀನಿ, ಒಂದೂವರೆ ಇವಾಗ. ಸೊ ಒಂದೂವರೆ ಅಂತ ಸೆಟ್ ಮಾಡಿದೆ. ಇದಿಷ್ಟು ಸೆಟ್ ಆಗಿದೆ. ಓಕೆ, ಇವಾಗ ಲ್ಯಾನ್ಸಿಂಗ್ ಡಿವೈಸ್ ಹೇಗೆ ಯೂಸ್ ಮಾಡೋದು ಅಂತ. ಇದರಲ್ಲಿ ಎರಡು ಭಾಗ ಇರುತ್ತೆ. ಇದನ್ನು ಈ ಥರ ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ. ಇದರಲ್ಲಿ ಈ ಲ್ಯಾನ್ಸೆಟ್ನ ಈ ಮಧ್ಯದಲ್ಲಿ ಹಾಕಿ ಇಲ್ಲಿ ಮೇಲ್ಗಡೆ ಇರೋ ಇದನ್ನು ಈ ಥರ ರೊಟೇಟ್ ಮಾಡಿ ತೆಗ್ದಿದ ತಕ್ಷಣ ಇಲ್ಲಿ ಚಿಕ್ಕ ನೀಡಲ್ ಕಾಣಿಸುತ್ತೆ. ಮತ್ತು ಇದನ್ನು ಈ ರೀತಿ ಹಾಕಿ ಕ್ಲೋಸ್ ಮಾಡಿ. ಇಲ್ಲಿ ಮೇಲ್ಗಡೆ ಒಂದರಿಂದ ಐದುವರೆಗೂ ನಂಬರ್ ಇದೆ. ಇದು ಏನಕ್ಕೆ ಕೊಟ್ಟಿದ್ದಾರೆ ಅಂದರೆ ನಮ್ಮ ಚರ್ಮದಲ್ಲಿ ಎಷ್ಟು ಆಳ ಹೋಗಿ ಚುಚ್ಚಬೇಕು ಅಂತ. ಸೊ ಇವಾಗ ನಿಮ್ಮ ಮಕ್ಕಳದು ಚರ್ಮ ಸಣ್ಣಗಿರ್ಬೋದು, ಇಲ್ಲ ತುಂಬ ತಿಕ್ಕಾಗಿರ್ಬೋದು. ತಿಕ್ಕಾಗಿದ್ದರೆ ನಂಬರ್ಸ್ ಜಾಸ್ತಿ ಇಟ್ಕೋಬೇಕಾಗುತ್ತೆ. ತುಂಬ ಸಾಫ್ಟಾಗಿದ್ದರೆ ಒಂದು ಇಲ್ಲ ಒಂದೂವರೆನಲ್ಲಿ ಇಟ್ಕೊಳ್ಳಿ, ಆವಾಗ ಈಸಿಯಾಗಿ ಚೆಕ್ ಮಾಡ್ಬೋದು. ಇದನ್ನು ಹೇಗೆ ತಿರ್ಗಿಸೋದು ಅಂದರೆ ಇಲ್ಲಿ ಒಂದೊಂದೇ ಇಲ್ಲಿ ಮೇಲ್ಗಡೆ ಇರೋದನ್ನು ತಿರುಗಿಸ್ತಾ ಇದ್ದರೆ ಈ ಹಾರ್ಟ್ ಅದಕ್ಕೆ ಕರೆಕ್ಟಾಗಿ ಬರುತ್ತೆ. ಸೊ ಇವಾಗ ನಾಲ್ಕೂವರೆ ಅಂತ ತೋರಿಸ್ತಾ ಇದೆ. ಅದನ್ನೇ ಸ್ವಲ್ಪ ಈ ಕಡೆ ಮಾಡಿದ್ರೆ ಇವಾಗ ಒಂದಕ್ಕೆ ಇಟ್ಕೊಳೋದನ್ನು. ಇದನ್ನು ಹೇಗೆ ಉಪಯೋಗಿಸೋದು ಅಂದರೆ ಇಲ್ಲಿ ಹಿಂದೆಗಡೆ ಹಿಂದೆ ಎಳೆಯೋ ಥರ ಒಂದು ಬಟನ್ ಇದೆ, ಇದನ್ನು ಫಸ್ಟು ಎಳ್ಕೋಬೇಕು. ಎಳ್ದಿದ ತಕ್ಷಣ ಒಂದು ಸೌಂಡ್ ಬರುತ್ತೆ. ಅದಾದಮೇಲೆ ಇಲ್ಲಿ ಮಧ್ಯದಲ್ಲಿ ಒಂದು ಬಟನ್ ಇದೆ, ಇದನ್ನು ಈ ರೀತಿಯಲ್ಲಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ನೀಡಲ್ ಬಂದು ಚುಚ್ಬಿಟ್ಟೋಗುತ್ತೆ. ಸೊ ನಾವು ಎ ಕೈಯಲ್ಲಿ ಎಲ್ಲೆಲ್ಲ ಚುಚ್ಕೋಬೋದು ಅಂದರೆ ಎಲ್ಲ ಬೆರಳಲ್ಲೂ ಚುಚ್ಕೋಬೋದು. ಸೊ ಎಲ್ಲಿ ಚುಚ್ಬೋದು ಅಂದರೆ ನಿಮ್ಮ ಬೆರಳಲ್ಲಿ ತುದಿನಲ್ಲಿ ಈ ಜಾಗದಲ್ಲಿ ಚುಚ್ಕೋಬೋದು. ಇಲ್ಲಿ ಮಧ್ಯದಲ್ಲಿ ಚುಚ್ಚಬೇಡಿ, ಅಲ್ಲಿ ಯಾಕಂದರೆ ನರ ಎಲ್ಲ ಮುಗ್ ಕೊನೆ ಆಗ್ತಾ ಇರುತ್ತೆ. ಆ ಮಧ್ಯದಲ್ಲಿ ಚುಚ್ಚಿದ್ರೆ ನಮಗೆ ನೋವಾಗ್ಬೋದು. ಸೊ ತುದಿನಲ್ಲಿ ಚುಚ್ಕೊಂಡ್ರೆ ನೋವಾಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಇದು ಚುಚ್ಚೋದು ಬಗ್ಗೆ ಆಯಿತು. ಇವಾಗ ಗ್ಲೂಕೋಮೀಟರ್ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಈ ಸ್ಟ್ರಿಪ್ಸ್ನ ತಗೊಂಡು ಇಲ್ಲಿ ಎರಡು ಕಡೆಯೂ ಲೈನ್ ಇದೆ, ಒಂದು ಮೇಲ್ಗಡೆ ಲೈನ್ ಇದೆ, ಇಲ್ಲಿ ಕೆಳಗಡೆ ಉದ್ದ ಉದ್ದ ಲೈನ್ ಇದೆ. ಈ ಉದ್ದ ಉದ್ದ ಇರೋ ಲೈನ್ನ ನಾವು ಗ್ಲೂಕೋಮೀಟರಲ್ಲಿ ಹಾಕಬೇಕು. ಈ ಜಾಗದಲ್ಲಿ ಹಾಕಿದ ತಕ್ಷಣ ಆನ್ ಆಗುತ್ತೆ. ಸೊ ಇವಾಗ ಗ್ಲೂಕೋಮೀಟರ್ ರೆಡಿ ಇದೆ. ನಾವು ಕೈಯಲ್ಲಿ ಚುಚ್ಕೊಳ್ಳೋಕೆ ಮುಂಚೆ ಫಸ್ಟು ಗ್ಲೂಕೋಮೀಟರಲ್ಲಿ ಸ್ಟ್ರಿಪ್ಸ್ ಹಾಕಿ ರೆಡಿ ಇಟ್ಕೋಬೇಕು. ಸೊ ಇವಾಗ ರಕ್ತದ ಸಿಂಬಲ್ ತೋರಿಸ್ತಾ ಇದೆ. ಇವಾಗ ಗ್ಲೂಕೋಮೀಟರ್ ರೆಡಿ ಇದೆ ನಮ್ಮ ರಕ್ತನ ತೊಗೊಳ್ಳೋದಕ್ಕೆ. ಮತ್ತು ಇನ್ನೊಂದೇನೆಂದರೆ ಈ ಸ್ಟ್ರಿಪ್ಗಳನ್ನು ನೀವು ಟಿ ವಿ ಮೇಲೆ, ಫ್ರಿಜ್ ಪಕ್ಕ ಆ ಥರ ಎಲ್ಲ ಇಡಬಾರ್ದು. ಯಾಕಂದರೆ ಬಿಸಿ ಶಾಖ ಬಿದ್ದರೆ ಸ್ಟ್ರಿಪ್ಸ್ದು ಅಕ್ಯುರಸಿ ಹೋಗ್ಬಿಟ್ಟಿರುತ್ತೆ. ಸೊ ಅದರಿಂದ ನಿಮ್ಮ ಕಬೋರ್ಡು ಶೆಲ್ಫಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಸೊ ಇವಾಗ ಈ ಈ ಪಾರ್ಟ್ಸ್ ಬಗ್ಗೆ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ಇವಾಗ ನನ್ನ ನನಗೆ ನಾನೇ ಡೆಮೋ ಮಾಡಿ ನಿಮಗೆ ತೋರಿಸ್ತೀನಿ. ಇದರಲ್ಲಿ ಯಾವ ರೀತಿ ರಕ್ತ ಎಳ್ಕೊಳ್ಳುತ್ತೆ, ಯಾವ ರೀತಿ ವ್ಯಾಲ್ಯೂಸ್ ತೋರಿಸುತ್ತೆ ಅಂತ ಹೇಳ್ಕೊಡ್ತೀನಿ. ಸೊ ಫಸ್ಟು ಬಟನ್ ಎಳೆದ್ಬಿಟ್ಟು ತುದಿನಲ್ಲಿ ಚೆಕ್ ಮಾಡಬೇಕು. ಚೆಕ್ ಮಾಡೋಕ್ಕೆ ಮುಂಚೆ ಏನು ಮಾಡಬೇಕು ಅಂದರೆ ನಿಮ್ಮ ಕೈನ ಚೆನ್ನಾಗಿ ತೊಳೆದಿರಬೇಕು. ತೊಳೆದ್ಬಿಟ್ಟು ನಿಮ್ಮ ಕೈಯಲ್ಲಿ ಒದ್ದೆ ಇರಬಾರ್ದು ಸ್ವಲ್ಪ. ಆಮೇಲೆ ಚೆನ್ನಾಗಿ ಒರೆಸ್ಬಿಟ್ಟು ನಿಮ್ಮ ಕೈನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಅದಾದಮೇಲೆ ಈ ಥರ ಎಲ್ಲ ಮಸಾಜ್ ಮಾಡಿಕೊಂಡು ರಕ್ತನೆಲ್ಲ ತುದಿಗೆ ತೊಗೊಂಡು ಬನ್ನಿ. ತೊಗೊಂಡು ಬಂದು ಈ ಬಟನ್ ಇದೆಲ್ಲ ಇದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿದ ತಕ್ಷಣ ರಕ್ತ ಬರುತ್ತೆ. ಇದನ್ನು ಅದು ಸೊ ಇವಾಗ ನಾನು ಚೆಕ್ ಮಾಡಿದಾಗ ನಂದು ವ್ಯಾಲ್ಯೂಸು ಈ ಥರ ಬಂದಿದೆ, ನೂರ ನಾಲ್ಕು ಅಂತ. ಸೊ ಈ ವ್ಯಾಲ್ಯೂನ ಇಲ್ಲಿ ನಾನು ಬರ್ಕೋತೀನಿ. ಇಲ್ಲಿ ಇವತ್ತು ಡೇಟ್ ಹಾಕ್ತೀನಿ.
ಈ ಫಸ್ಟ್ ಕಾಲಮಲ್ಲಿ ಪ್ಲಾಸ್ಮಾ ಗ್ಲೂಕೋಸ್ ಅಂತ ಇದೆ. ಅಲ್ಲಿ ಲಂಚಿಗೆ ಮುಂಚೆ ಚೆಕ್ ಮಾಡೋದ್ರಿಂದ ನೂರ ನಾಲ್ಕು ಅಂತ ಬರೆದಿದ್ದೀನಿ. ಮತ್ತು ಇಲ್ಲಿ ಕೆಳಗಡೆ ಇನ್ಸುಲಿನ್ ಡೋಸ್ ಅಂತ ಇದೆ. ಅದು ನೀವೆಷ್ಟು ಇನ್ಸುಲಿನ್ ತೊಗೋತೀರಾ ಅದನ್ನು ಇಲ್ಲಿ ಬರೀಬೇಕು. ಸೊ ಈ ಶೀಟಲ್ಲಿ ಬರೀಬೇಕಾದ್ರೆ ನಮಗೇನಾಗುತ್ತೆ ಅಂದರೆ, ಡಾಕ್ಟರಿಗೆ ನೀವು ತೋರಿಸ್ಬೇಕಾದ್ರೆ ನಿಮ್ಮ ವ್ಯಾಲ್ಯೂಸ್ ಚೇಂಜ್, ಶುಗ್ ಡೋಸೇಜ್ ಚೇಂಜ್ ಮಾಡಬೇಕಾ ಇಲ್ವಾ, ಅದೇ ಥರ ಕಂಟಿನ್ಯೂ ಮಾಡ್ಬೋದಾ ಅಂತ ನೋಡೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಮತ್ತು ಈ ಸ್ಟ್ರಿಪ್ನ ಎಲ್ಲೆಲ್ಲ ಡಿಸ್ಪೋಸ್ ಮಾಡ್ಬೋದು, ನಾರ್ಮಲ್ ವೇಸ್ಟಲ್ಲಿ ಡಿಸ್ಪೋಸ್ ಮಾಡ್ಬೋದು. ಮತ್ತು ಇದರಲ್ಲಿ ಹಾಕಿರೋ ನೀಡಲ್ ಇದೆಯಲ್ಲ, ಇದನ್ನು ಆರರಿಂದ ಹತ್ತು ಸಲ ಚುಚ್ಕೋಬೋದು. ಅದಕ್ಕೆ ಮುಂಚೆ ನಿಮಗೇನಾದರೂ ತುಂಬ ನೋವಾಗ್ತಿದೆ, ಇಲ್ಲ ಅದ್ರ ಮೇಲೆ ರಕ್ತದ ಕರೆಗಳಿದೆ ಅಂದರೆ ನೀವು ಅದಕ್ಕೆ ಮುಂಚೆನೇ ಚೇಂಜ್ ಮಾಡ್ಕೋಬೋದು. ಮತ್ತು ಈ ಗ್ಲುಕೋಮೀಟರಲ್ಲಿ ಇಂಡಿ ಕೆಲವು ಇಂಡಿಕೇಷನ್ಸ್ ತೋರಿಸುತ್ತೆ. ನೀವು ರಕ್ತ ಕರೆಕ್ಟಾಗಿ ಕೊಟ್ಟಿಲ್ಲ, ಇಲ್ಲ ಸ್ಟ್ರಿಪ್ಸಲ್ಲಿ ಫುಲ್ಲು ತುಂಬಿಲ್ಲ ಅಂದರೆ ಇದರಲ್ಲಿ.